ಎಲ್ಲ ಸ್ನೇಹಿತರಿಗೂ ನಮ್ಮ ಚಾನೆಲ್ಗೆ ಸುಸ್ವಾಗತ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ವಿದ್ಯಾಸಂಸ್ಥೆ ವತಿಯಿಂದ ನಡೆಯುತ್ತಿರುವ ಅನುದಾನಿತ ಪದವಿ ಪೂರ್ವ ಕಾಲೇಜು, ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ ಹಾಗೂ ಸಂಸ್ಕೃತ ಪಾಠಶಾಲೆಯಲ್ಲಿ ಖಾಲಿ ಇರುವ ಶಿಕ್ಷಕರ, ಉಪನ್ಯಾಸಕರ ಖಾಲಿ ಹುದ್ದೆಗಳ ಭರ್ತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ತುಮಕೂರು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ವಿದ್ಯಾಸಂಸ್ಥೆಯ ವತಿಯಿಂದ ನಡೆಯುತ್ತಿರುವ ಅನುದಾನಿತ ಪದವಿ ಪೂರ್ವ ಕಾಲೇಜು, ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ ಮತ್ತು ಸಂಸ್ಕೃತ ಪಾಠಶಾಲೆಗಳಲ್ಲಿ ಖಾಲಿ ಇರುವ ಈ ಕೆಳಕಂಡ ಅನುದಾನಿತ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಆಸಕ್ತ ಅಭ್ಯರ್ಥಿಗಳು ಅರ್ಜಿಯನ್ನು ಆಹ್ವಾನಿಸಬಹುದು. ಅರ್ಹ ಅಭ್ಯರ್ಥಿಗಳು ಜೂನ್ ಹತ್ತೊಂಬತ್ತರಿಂದ ಆರಂಭವಾಗಿ ಇಪ್ಪತ್ತೊಂದು ದಿನಗಳ ಒಳಗಾಗಿ ಅರ್ಜಿಯನ್ನು ಅಧ್ಯಕ್ಷರು ಅಥವಾ ಕಾರ್ಯದರ್ಶಿಯವರ ವಿಳಾಸಕ್ಕೆ ಶೈಕ್ಷಣಿಕ ಅರ್ಹತಾ ಪತ್ರಗಳೊಂದಿಗೆ ಹಾಗೂ ಐನೂರು ರೂಪಾಯಿ ಡಿ ಡಿ ಸಹಿತ ಅರ್ಜಿಯನ್ನು ಸಲ್ಲಿಸುವುದು. ಮತ್ತೊಮ್ಮೆ, ಅರ್ಹ ಅಭ್ಯರ್ಥಿಗಳು ಜೂನ್ ಹತ್ತೊಂಬತ್ತರಿಂದ ಪ್ರಾರಂಭವಾಗಿ ಇಪ್ಪತ್ತೊಂದು ದಿನಗಳ ಒಳಗಾಗಿ ಅರ್ಜಿಯನ್ನು ಅಧ್ಯಕ್ಷರು ಬಾರ್ ಕಾರ್ಯದರ್ಶಿಯವರ ವಿಳಾಸಕ್ಕೆ ಶೈಕ್ಷಣಿಕ ಅರ್ಹತಾ ಪತ್ರಗಳೊಂದಿಗೆ ಹಾಗೂ ಐನೂರು ರೂಪಾಯಿ ಡಿ ಡಿ ಸಹಿತ ಅರ್ಜಿಯನ್ನು ಸಲ್ಲಿಸುವುದು. ಅರ್ಜಿಯ ಒಂದು ಪ್ರತಿಯನ್ನು ಕಾಲೇಜು ವಿಭಾಗದವರು ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ತುಮಕೂರು ಇವರಿಗೆ ಸಲ್ಲಿಸುವುದು. ಅಂದರೆ ಪದವಿ ಪೂರ್ವ ವಿಭಾಗದವರಿಗೆ ಪದ ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ತುಮಕೂರು ಇವರಿಗೆ ಸಲ್ಲಿಸುವುದು. ಪ್ರೌಢಶಾಲಾ ವಿಭಾಗದವರು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತೆ ಇಲಾಖೆ, ತುಮಕೂರು ಇವರಿಗೆ ಸಲ್ಲಿಸುವುದು. ಪ್ರೌಢಶಾಲಾ ವಿಭಾಗದವರು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತೆ ಇಲಾಖೆ, ತುಮಕೂರು ಇವರಿಗೆ ಸಲ್ಲಿಸುವುದು. ಇದು ಪ್ರೌಢಶಾಲಾ ವಿಭಾಗದವರಿಗೆ. ಪ್ರಾಥಮಿಕ ಶಾಲಾ ವಿಭಾಗದವರು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ, ಗುಬ್ಬಿ ಇವರಿಗೆ ಒಂದು ಪ್ರತಿಯನ್ನು ಕಳುಹಿಸಲು ತಿಳಿಸಲಾಗಿದೆ. ಪ್ರಾಥಮಿಕ ಶಾಲಾ ವಿಭಾಗದವರು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ, ಗುಬ್ಬಿ ಇವರಿಗೆ ಒಂದು ಪ್ರತಿಯನ್ನು ಕಳುಹಿಸಲು ತಿಳಿಸಲಾಗಿದೆ. ಮೀಸಲಾತಿ ಬಯಸುವ ಅಭ್ಯರ್ಥಿಗಳು ಜಾತಿ ಅಥವಾ ವರಮಾನ ಪ್ರಮಾಣ ದೃಢೀಕೃತ ಪ್ರತಿಯನ್ನು ಕಡ್ಡಾಯವಾಗಿ ಸಲ್ಲಿಸುವುದು. ಮೀಸಲಾತಿ ಬಯಸುವ ಅಭ್ಯರ್ಥಿಗಳು ಜಾತಿ ಅಥವಾ ವರಮಾನ ಪ್ರಮಾಣ ಇನ್ಕಮ್ ಅಂಡ್ ಕ್ಯಾಸ್ಟ್ ದೃಢೀಕೃತ ಪ್ರತಿಗಳನ್ನು ಕಡ್ಡಾಯವಾಗಿ ಅಟೆಸ್ಟೆಡ್ ಮಾಡಿರ್ತಕ್ಕಂಥದ್ದನ್ನು ಸಲ್ಲಿಸಬೇಕಾಗುತ್ತೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಈಗ ಹುದ್ದೆ ಹೆಸರು, ಹುದ್ದೆಗಳ ಸಂಖ್ಯೆ, ವಿಭಾಗ, ಕಾಲೇಜು ವಿಭಾಗ. ಸಮಾಜಶಾಸ್ತ್ರ ಉಪನ್ಯಾಸಕರು ಒಂದು ಹುದ್ದೆ, ಸಮಾಜಶಾಸ್ತ್ರ ಉಪನ್ಯಾಸಕರ ಒಂದು ಹುದ್ದೆ ಕಾಲೇಜು ವಿಭಾಗದಲ್ಲಿ. ಅರ್ಥಶಾಸ್ತ್ರ ಉಪನ್ಯಾಸಕರ ಒಂದು ಹುದ್ದೆ, ಅದು ಕಾಲೇಜು ವಿಭಾಗದಲ್ಲಿ. ಅರ್ಥಶಾಸ್ತ್ರ ಉಪನ್ಯಾಸಕರ ಒಂದು ಹುದ್ದೆ. ಖಾಲಿರುವ ಹುದ್ದೆಗಳು ಮುಂದೆ ಇದೆ. ಮತ್ತೆ.
ರಾಜ್ಯಶಾಸ್ತ್ರ ಉಪನ್ಯಾಸಕರ ಒಂದು ಹುದ್ದೆ, ರಾಜ್ಯಶಾಸ್ತ್ರ ಉಪನ್ಯಾಸಕರ ಒಂದು ಹುದ್ದೆ, ಕನ್ನಡ ಉಪನ್ಯಾಸಕರ ಒಂದು ಹುದ್ದೆ, ಕನ್ನಡ ಉಪನ್ಯಾಸಕರ ಒಂದು ಹುದ್ದೆ, ದೈಹಿಕ ಶಿಕ್ಷಣ ಗ್ರೇಡ್ ಒನ್ ಒಂದು ಹುದ್ದೆ, ದೈಹಿಕ ಶಿಕ್ಷಣ ಗ್ರೇಡ್ ಒನ್ ಒಂದು ಹುದ್ದೆ. ಮುಂದೆ ವಿಭಾಗ ಪ್ರೌಢಶಾಲಾ ವಿಭಾಗ, ಸಹ ಶಿಕ್ಷಕರು ಕನ್ನಡ ಒಂದು ಹುದ್ದೆ, ಪ್ರೌಢಶಾಲಾ ಸಹ ಶಿಕ್ಷಕರು ಕನ್ನಡ ಒಂದು ಹುದ್ದೆ, ಸಹ ಶಿಕ್ಷಕರು ಕಲಾ ಸಮಾಜ ವಿಜ್ಞಾನ ಒಂದು ಹುದ್ದೆ. ಹೈಸ್ಕೂಲ್ ವಿಭಾಗದಲ್ಲಿ ಸಹ ಶಿಕ್ಷಕ ಕಲಾ ಸಮಾಜ ವಿಜ್ಞಾನ ಒಂದು ಹುದ್ದೆ, ಸಹ ಶಿಕ್ಷಕರು ಹಿಂದಿ ಒಂದು ಹುದ್ದೆ, ಸಹ ಶಿಕ್ಷಕರು ಶಿಕ್ಷಕರು ಹಿಂದಿ ಒಂದು ಹುದ್ದೆ, ದೈಹಿಕ ಶಿಕ್ಷಣ ಗ್ರೇಡ್ ಒನ್ ಒಂದು ಹುದ್ದೆ, ದೈಹಿಕ ಶಿಕ್ಷಣ ಗ್ರೇಡ್ ಒಂದು ಹುದ್ದೆ. ಇದು ಹೈಸ್ಕೂಲ್ ವಿಭಾಗಕ್ಕೆ. ವಿಭಾಗ ಪ್ರಾಥಮಿಕ ಶಾಲಾ ವಿಭಾಗ, ಸಹ ಶಿಕ್ಷಕರು ಮೂರು ಹುದ್ದೆಗಳು. ಇದು ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಸಹ ಶಿಕ್ಷಕರ ಹುದ್ದೆ ಮೂರು ಹುದ್ದೆಗಳು. ವಿಭಾಗ ಸಂಸ್ಕೃತ ಪಾಠಶಾಲಾ ವಿಭಾಗ, ಸಹ ಶಿಕ್ಷಕರು ಎರಡು ಹುದ್ದೆಗಳು. ವಿಭಾಗ ಸಂಸ್ಕೃತ ಪಾಠಶಾಲಾ ವಿಭಾಗ, ಇದು ಇದರಲ್ಲಿ ಸಹ ಶಿಕ್ಷಕರ ಹುದ್ದೆಗಳು ಎರಡು ಖಾಲಿ ಇರುತ್ತವೆ. ಕಾಲೇಜು ವಿಭಾಗದ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆಗಳನ್ನು ನಾವಿಲ್ಲಿ ನೋಡಬಹುದು. ಕಾಲೇಜು ವಿಭಾಗದ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆಗಳು: ಒಂದು, ಸಮಾಜಶಾಸ್ತ್ರ ಉಪನ್ಯಾಸಕರ ವಿದ್ಯಾರ್ಹತೆ ಎಮ್ ಎ ಬಿ ಎಡನ್ನು ಕಂಪಲ್ಸರಿ ಮಾಡಿರಬೇಕಾಗುತ್ತೆ. ಸಮಾಜ ವಿಜ್ಞಾನ ಉಪನ್ಯಾಸಕರಿಗೆ ಎಮ್ ಎ ಮತ್ತು ಬಿ ಎಡ್. ಎರಡನೇದಾಗಿ ಅರ್ಥಶಾಸ್ತ್ರ ಉಪನ್ಯಾಸಕರಿಗೆ ಎಮ್ ಎ ಮತ್ತು ಬಿ ಎಡ್ ಮಾಡಿರಬೇಕಾಗುತ್ತೆ. ಅರ್ಥಶಾಸ್ತ್ರ ಉಪನ್ಯಾಸಕರಿಗೆ ಎಮ್ ಎ ಮತ್ತು ಬಿ ಎಡ್ ಕಂಪ್ಲೀಟ್ ಮಾಡಿರಬೇಕಾಗುತ್ತೆ. ಮೂರನೇದಾಗಿ ರಾಜ್ಯಶಾಸ್ತ್ರ ಉಪನ್ಯಾಸಕರಿಗೆ ಎಮ್ ಎ ಮತ್ತು ಬಿ ಎಡ್ ಕಂಪ್ಲೀಟ್ ಆಗಿರಬೇಕಾಗುತ್ತೆ. ರಾಜ್ಯಶಾಸ್ತ್ರ ಉಪನ್ಯಾಸಕರಿಗೆ ಎಮ್ ಎ ಮತ್ತು ಬಿ ಎಡ್ ಕಂಪ್ಲೀಟ್ ಆಗಿರಬೇಕಾಗುತ್ತೆ. ನಾಲ್ಕನೇದಾಗಿ ಕನ್ನಡ ಉಪನ್ಯಾಸಕರ ಹುದ್ದೆಗೆ ಎಮ್ ಎ ಮತ್ತು ಬಿ ಎಡ್ ಕಂಪಲ್ಸರಿ ಆಗಿರಲೇಬೇಕಾಗುತ್ತೆ. ಕನ್ನಡ ಉಪನ್ಯಾಸಕರು ಎಮ್ ಎ ಮತ್ತು ಬಿ ಎಡ್. ಐದನೇದಾಗಿ ದೈಹಿಕ ಶಿಕ್ಷಣ grade one M A B P ಎಡನ್ನು compulsory ಮಾಡಿರಬೇಕಾಗುತ್ತೆ. ಮತ್ತು ಮುಂದೆ ಪ್ರೌಢಶಾಲಾ ವಿಭಾಗ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆಗಳನ್ನು ನಾವಿಲ್ಲಿ ಮುಂದೆ ನೋಡ್ಬೋದು. ಪ್ರೌಢಶಾಲಾ ವಿಭಾಗದ ಶೈಕ್ಷಣಿಕ ಅರ್ಹತೆಗಳು: ಸಹ ಶಿಕ್ಷಕರು Kannada B A B Ed ಐಚ್ಛಿಕ ವಿಷಯ ಕನ್ನಡವನ್ನು ಮಾಡಿರಬೇಕಾಗುತ್ತೆ. ಆಪ್ಷನಲ್ ಕನ್ನಡವನ್ನು ಓದಿರಬೇಕಾಗುತ್ತೆ ಡಿಗ್ರಿಯಲ್ಲಿ. ಇದು ಸಹ ಶಿಕ್ಷಕರು ಕನ್ನಡ ಶಿಕ್ಷಕರಿಗಾಗಿ B A B Ed Kannada ಐಚ್ಛಿಕ ವಿಷಯವಾಗಿರಬೇಕಾಗುತ್ತೆ. ಸಹ ಶಿಕ್ಷಕರ ಕಲಾ ಕಲಾ ಅಂದರೆ ಇಲ್ಲಿ ಸಮಾಜ ವಿಜ್ಞಾನ ಸೋಷಿಯಲ್ ಸೈನ್ಸ್ ಟೀಚರ್ಸ್ಗೆ ಬಿ ಎ ಬಿ ಎಡನ್ನು ಕಂಪ್ಲೀಟ್ ಮಾಡಿರಬೇಕಾಗುತ್ತೆ ಕಲಾ ಶಿಕ್ಷಕರಿಗೆ. ಸಹ ಶಿಕ್ಷಕರು ಹಿಂದಿ ಹಿಂದಿ ಶಿಕ್ಷಕರಿಗೆ ಬಿ ಎ ಬಿ ಎಡ್ ಐಚ್ಛಿಕ ವಿಷಯ ಹಿಂದಿಯನ್ನು ಮಾಡಿರಬೇಕಾಗುತ್ತೆ. ಆಪ್ಷನಲ್ ಹಿಂದಿಯನ್ನು ಓದಿರಬೇಕಾಗುತ್ತೆ ಡಿಗ್ರಿಯಲ್ಲಿ. ದೈಹಿಕ ಶಿಕ್ಷಣ ಗ್ರೇಡ್ ಒನ್ ಹುದ್ದೆಗೆ ಬಿ ಎ ಮತ್ತು ಬಿ ಪಿ ಎಡನ್ನು ಮಾಡಿರಲೇಬೇಕಾಗುತ್ತೆ. ಮುಂದೆ ಪ್ರಾಥಮಿಕ ಶಾಲಾ ವಿಭಾಗದ ಹುದ್ದೆಗಳಿಗೆ ವಿದ್ಯಾರ್ಹತೆಯನ್ನು ನಾವಿಲ್ಲಿ ನೋಡಬಹುದು.
ಪ್ರಾಥಮಿಕ ಶಾಲೆ ವಿಭಾಗದ ಹುದ್ದೆಗಳಿಗೆ ಸಹ ಶಿಕ್ಷಕರು ಬಿ ಎ ಡಿ ಎಡನ್ನು ಮಾಡಿರಬೇಕಾಗುತ್ತೆ. ಬಿ ಎ ಮತ್ತು ಡಿ ಎಡನ್ನು ಮಾಡಿರಲೇಬೇಕಾಗುತ್ತೆ. ಇದು ಪ್ರಾಥಮಿಕ ಶಾಲಾ ಮತ್ತು ಸಂಸ್ಕೃತ ಪಾಠಶಾಲೆ ವಿಭಾಗದ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆಗಳನ್ನು ನಾವಿಲ್ಲಿ ನೋಡಬಹುದು. ಸಂಸ್ಕೃತ ಪಾಠಶಾಲೆ ವಿಭಾಗದ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆಗಳು ಈ ಮುಂದಿನಂತಿರುತ್ತದೆ. ಸಹ ಶಿಕ್ಷಕರು ಎಸ್ ಎಸ್ ಎಲ್ ಸಿ ಸಂಸ್ಕೃತ ಸಾಹಿತ್ಯ ಅಥವಾ ಸಂಸ್ಕೃತ ವಿದ್ವತ್ ಮಧ್ಯಮ ಓದಬೇಕಾಗುತ್ತೆ. ಈ ಹುದ್ದೆಗಳಿಗೆ ಆಯ್ಕೆಯಾದವರಿಗೆ ಆಕರ್ಷಕ ಸಂಬಳ ನೀಡಲಾಗುತ್ತದೆ. ಈ ಒಂದು ಮಾಹಿತಿ ಎಲ್ಲ ಸ್ನೇಹಿತರಿಗೂ ಸದುಪಯೋಗವಾಗಲೆಂದು ಹೇಳುತ್ತಾ, ಎಲ್ಲರೂ ಸಹ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಎಂದು ತಿಳಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು.